ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಇದು ಅರಕಲಗೂಡು ಸರ್ಕಾರಿ ಆಸ್ಪತ್ರೆಯೋ ಅಥವಾ ಖಾಸಗಿ ಮೆಡಿಕಲ್ ಶಾಪೋ? ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡುವುದು ಕಡ್ಡಾಯ. ಆದರೆ ಇಲ್ಲೊಬ್ಬ ಗುತ್ತಿಗೆ ಆಧಾರದ ಮೇಲೆ ಬಂದಿರುವ ಡಾಕ್ಟರ್ ಧನಪಾಲ್.ಎಸ್.ಕಳಸೂರು ಎಂಬ ಡಾಕ್ಟರ್ ಸಾರ್ವಜನಿಕರ ಬಳಿ ಹಣ ವಸೂಲಿ ದಂಧೆಗೆ ಇಳಿದಿದ್ದಾನೆ. ಅಲ್ಲದೆ ತಾನು ಕರ್ತವ್ಯ ನಿರ್ವಹಿಸುವ ಸರ್ಕಾರಿ ಆಸ್ಪತ್ರೆಯ ಕೊಠಡಿಯಲ್ಲಿ ಖಾಸಗಿ ಔಷಧಿಗಳನ್ನು ದಾಸ್ತಾನು ಮಾಡಿಕೊಂಡು ಸಾರ್ವಜನಿಕರಿಗೆ ಹಣಕ್ಕಾಗಿ ಮಾರಾಟ ಮಾಡುತ್ತಿದ್ದಾನೆ. ಜನಸಾಮಾನ್ಯರಿಗೆ ಉಚಿತವಾಗಿ ಸೇವೆ ಸಲ್ಲಿಸಲು ಸರ್ಕಾರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡುತ್ತಿದ್ದರೂ ಸರ್ಕಾರಿ ವೈದ್ಯರಾದ ಇವರು ಜನಸಾಮಾನ್ಯರ ಬಳಿ ಹಣ ಲೂಟಿ ಮಾಡುತ್ತಿರುವುದು ಸರಿಯೇ?
ಈ ದಿನ ಕರ್ನಾಟಕ ರಣಧೀರ ವೇದಿಕೆಯವರು ನನ್ನ ತಾಲೂಕು ಆಡಳಿತ ಕಚೇರಿಗೆ ಬಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯಾಧಿಕಾರಿಗಳ ವಿರುದ್ಧ ಲಿಖಿತ ಹೇಳಿಕೆಯನ್ನು ಮತ್ತು ಅದು ಸಂಬಂಧಪಟ್ಟ ಒಂದು ವಿಡಿಯೋವನ್ನು ಕೂಡ ಕೊಟ್ಟಿರ್ತಾರೆ. ಅದನ್ನು ಪರಿಶೀಲನೆ ಮಾಡಿ ನಮ್ಮ ಮೇಲಾಧಿಕಾರಿಗಳು ತಿಳಿಸಿ, ಮೇಲಾಧಿಕಾರಿಗಳು ಮತ್ತು ನಾವು ಒಂದು ತಂಡವಾಗಿ ಹೋಗಿ ಈ ವಿಚಾರವಾಗಿ ವಿಚಾರಣೆ ನಡೆಸಿ ಅದು ಮುಂದಿನ ಕ್ರಮವನ್ನು ಆದಷ್ಟು ಬೇಗ ಈ ಕರ್ನಾಟಕ ರಣಧೀರರ ವೇದಿಕೆಗೆ ತಿಳಿಸ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾನು ಆಶ್ವಾಸನೆ ನೀಡ್ತೀನಿ. ಈ ವಿಚಾರ ನನಗೆ ಈ ಗಮನಕ್ಕೆ ಬಂದಿರಲಿಲ್ಲ. ಹಣ ಪಡೆಯೋದಾಗಲಿ ಅಥವಾ ಅವರೇ ಆಗಲಿ ಖಾಸಗಿಗೆ ಔಷಧಿ ಮಾಡ್ತಿರೋ ವಿಚಾರ ನನಗೆ ಗೊತ್ತಿರಲಿಲ್ಲ. ಆದರೆ ಈ ವಿಚಾರ ನನ್ನ ಗಮನಕ್ಕೆ ಬಂದಿದ್ದು ಮುಂದಿನ ಕ್ರಮ ಕೊಡೋದಕ್ಕೆ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ.
ವತಿಯಿಂದ ನಮ್ಮ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಾ ಡಾಕ್ಟರ್ ಧನ್ಪಾಲ್ ಕಳಸೂರು ವಿರುದ್ಧವಾಗಿ ಒಂದು CD ಕೊಟ್ಟಿದ್ದಾರೆ, ಜೊತೆಗೆ ಒಂದು ಪತ್ರವನ್ನು ನೀಡಿದ್ದಾರೆ. ಇದರ ಬಗ್ಗೆ ಪರಿಶೀಲಿಸಿ ಸೂಕ್ತ ಕ್ರಮಕ್ಕೆ ನಾಳೆನೇ DHOಗೆ ಕಳಿಸ್ಕೊಡ್ತೀವಿ ಸರ್. ಮಾರಾಟ ಮಾಡ್ತಿರಲಿಲ್ಲ, ಹೊರಗಡೆ ಬರೀತಿದ್ರು ಅಂತ ಮೊನ್ನೆ ರೈತ ಸಂಘದವರು ಒಬ್ರು ಹೇಳಿದರು. ನಾನು ಅವ್ರ ಎದುರುಗಡೆಲೇ ಕರೆದು ಈ ಥರ ಇನ್ನು ಮುಂದೆ ಮಾಡಕ್ಕೆ ಕೂಡ್ದು ಅಂತೇಳಿ ನಾನು ಹೇಳಿದ್ದೀನಿ ಸರ್. ನಾವು ಹಲವಾರು ಬಾರಿ ಕೇಳಿ ಇಲ್ಲಿ ಆಫೀಸಲ್ಲಿ ಬೇಕಾದ್ರೆ ನೋಟಿಸ್ ಪ್ರತಿಯೊಬ್ಬರು ಡಾಕ್ಟರ್ ಯಾವುದೇ ಚೀಟಿನ ಹೊರಗಡೆ ಬರೆಯೋಕ್ಕೆ ಕೂಡ್ದು.
ನೋಟಿಸ್ ಕೂಡ ಕೊಟ್ಟಿದ್ದೀವಿ.
ಎಲ್ಲನೂ ನಮ್ಮಲ್ಲಿ ಏನು ನಿಮಗೆ ಬೈ ಚಾನ್ಸ್ ಏನಾದ್ರು ನಮ್ಮಲ್ಲಿ ಸಿಗಲಿಲ್ವಾ, ನಮ್ಮಲ್ಲಿ ಗೌರ್ಮೆಂಟ್ ಮೆಡಿಕಲ್ ಸ್ಟೋರ್ ಅಂತ ಇರುತ್ತೆ, ಹಾಸನಲ್ಲಿರುತ್ತೆ ಅದು. ಅಥವಾ ನಮ್ಮಲ್ಲಿ ನಾವು ಟೆಂಡರ್ ಕರೆದವು ಇಲ್ಲ ಅಂದಾಗ ನಮಗೆ ಅವ್ರು ಹೇಳ್ಬೇಕು, ಲಿಖಿತ ರೂಪದಲ್ಲಿ ಈ ಔಷಧಿ ಒದಗಿಸ್ಕೊಡಿ, ಇಂಥದ್ದು ಇಂಥ ಟ್ರೀಟ್ಮೆಂಟಿಗೆ ನಮಗೆ ಬೇಕು ಅಂದರೆ ನಾವು ನಮ್ಮ ABRP ಹಣದಲ್ಲಿ ನಾವು ಖರೀದಿ ಮಾಡ್ತೀವಿ.
ಜನರಿಗೆ ಕೆಲಸ.